ಗ್ರಾಮಸ್ಥರನ್ನು ಕತ್ತಲಲ್ಲಿಟ್ಟು ಪುರಸಭೆಯಿಂದ ಮೂಳೂರಿನಲ್ಲಿ ತ್ಯಾಜ್ಯ ಘಟಕಕ್ಕೆ ಪ್ಲಾನ್. ಪ್ರಾಣ ಬಿಟ್ಟೇವು, ತ್ಯಾಜ್ಯ ಘಟಕಕ್ಕೆ ಅವಕಾಶ ನೀಡೆವು ಗ್ರಾಮಸ್ಥರ ಖಡಕ್ ನಿರ್ಧಾರ. ಮೂಳೂರು ಭಾಗದ ಪುರಸಭಾ ಸದಸ್ಯರು ಸಹಿತ ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡದೆ ಅಧಿಕಾರಿಗಳು ಜನರನ್ನು ಕತ್ತಲಲ್ಲಿಟ್ಟು ಕಾಪು ಪುರಸಭಾ ವ್ಯಾಪ್ತಿಯ ದ್ರವತ್ಯಾಜ್ಯ ವಿಲೇವಾರಿಗಾಗಿ ಮೂಳೂರು ಗ್ರಾಮವನ್ನು ಏಕಾಏಕಿ ಆಯ್ಕೆ ಮಾಡಿಕೊಂಡಿದ್ದರ ವಿರುದ್ಧ ಈ ಭಾಗದ ಪುರಸಭಾ ಸದಸ್ಯರು ಸಹಿತ ಗ್ರಾಮಸ್ಥರು ಈ ಪ್ರಾಜೆಕ್ಟ್ ವಿರುದ್ಧ ಸಿಡಿದು ಪ್ರಾಣ ಬೇಕಾದರೂ ಕೊಟ್ಟೆವು, ಈ ಪ್ರಾಜೆಕ್ಟ್ ಮಾಡಲು ಅವಕಾಶ ನೀಡೆವು ಎಂದಿದ್ದಾರೆ. ಈ ಬಗ್ಗೆ ಮುಂದಿನ ಗುರುವಾರ ಬೆಳಿಗ್ಗೆ ಮೂಳೂರಿನ ಸಮಸ್ತ ಗ್ರಾಮಸ್ಥರಿಂದ ಕಾಪು ತಾಲೂಕು ಕಚೇರಿ ಹಾಗೂ ಪುರಸಭೆಗೆ ಮನವಿ ಸಲ್ಲಿಕೆ ಮಾಡಲಿದ್ದೇವೆ ಎಂದಿದ್ದಾರೆ. ಇತ್ತೀಚೆಗೆ ದಿನಪತ್ರಿಕೆಯಲ್ಲಿ ಪ್ರಕಟವಾದ ವಿಷಯದ ಪ್ರಕಾರ ಮೂಳೂರು ಗ್ರಾಮದಲ್ಲಿ ಕಾಪು ಪೇಟೆಯ ಕೊಳಚೆ ನೀರು ನಿರ್ವಹಣಾ ಘಟಕ ನಿರ್ಮಿಸಲು ಸುಮಾರು ಒಂದು ಪಾಯಿಂಟ್ ಎಪ್ಪತ್ತ ಎಂಟು ಎಕರೆ ಕೃಷಿ ಭೂಮಿಯನ್ನು ಕಾಪು ಪುರಸಭೆಗೆ ಮಂಜೂರು ಮಾಡಿರುತ್ತಾರೆ. ಧಾರ್ಮಿಕ ಇತಿಹಾಸ ಹೊಂದಿರುವ ತಾವರೆಕೆರೆಯ ಪ್ರದೇಶವನ್ನು ಅಧಿಕಾರಿಗಳು ಆಯ್ಕೆ ಮಾಡಿಕೊಂಡಿದ್ದು, ಸುತ್ತಮುತ್ತ ಮನೆ, ಕೃಷಿ ಭೂಮಿ, ತೋಟ, ನಾಗಬನ, ದೈವಾರಾಧನೆ ಸ್ಥಳಗಳಾಗಿದೆ. ಒಂದು ವೇಳೆ ಈ ಘಟಕ ನಿರ್ಮಾಣವಾದರೆ ಇಡೀ ಗ್ರಾಮದ ಕುಡಿಯುವ ನೀರಿನ ಬಾವಿ ಕಲುಷಿತಗೊಳ್ಳುವ ಸಾಧ್ಯತೆ ಇದೆ ಹಾಗೂ ಇದರಿಂದ ಹೊರಸೂಸುವ ದುರ್ನಾತ ಹಾಗೂ ರಾಸಾಯನಿಕ ಮಿಶ್ರಿತ ತ್ಯಾಜ್ಯ ನೀರು ಇಡೀ ಪ್ರದೇಶವನ್ನು ಕಲುಷಿತ ಆಗುವುದರೊಂದಿಗೆ ಮಾರಕ ರೋಗ, ಕ್ಯಾನ್ಸರ್, ಮಲೇರಿಯಾದಂತಹ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇದೆ ಎನ್ನುತ್ತಾರೆ.
ಎಂಕಲ್ ಈ ಪರಿಸರ ಇದ ಮುಟ್ಟ ನರ್ಮಲ್ ಇತ್ತಿನ ಆಂಡಲ ಗೌರ್ಮೆಂಟ್ ಎಂಕಲ್ ಹೆಲ್ಪ್ ಮಲ್ತುವಂತ ತುಂಬಾ ಒಂಜಿ ಎಂಕಲ್ ಒಂಜಿ ಅನುಕೂಲ ಆಂಡ್. ಪರ್ಪಿನ ನೀರು, ರೋಡು, ಅವತ್ತಂದೆ ಪರಿಸರದ ಮಾತ ಕಸ ಕಡ್ಡಿ ದೆಪ್ಪುನಂಚ ಯೋಜನೆ ನಾರು ಜಾರಿ ಮಲ್ತೇರು. ಇನಿಕ್ ಕಾಪು ಪೇಟೆದ ಆ ಗಲೀಜು ನೀರಿನ ಕಂತಿದ್ ಎಂಕಲ ಪರಿಸರ ಬಿತ್ತು ನಾಂಡ ಎಂಕಲ್ ಐಕ್ ಧಿಕ್ಕಾರನೆ. ಏರ್ ಕಂತ್ ಬೆತ್ತಡಲ ಎಂಕಲ ಧಿಕ್ಕಾರ. ಯಾನ್ ಪತ್ತು ಜನ ಜನಕುಲು ಎದು ಪರವಜಾನ್ ಪಾತೆರೊಂದುಲ್ಲ. ಯಾನ್ ದುಂಬುಲ ವೈಕಲ ಬುಡ್ತಿನ ಅಲ್ಲತ್ತಿ, ನನಗುಲ ಬುಡ್ಪಿನ ಅಲ್ಲತ್ತಿ. ಎಂಕಲ ಪರಿಸರ ಅಂಚಿನ ಕೈ ಕರಜಿ ನೀರು ಕನ್ಪಿನ ಬಡ್ಚಿ. ನಾನು ಇದು ಮಟ್ಟ ಎಂಕುಲು ಇತ್ತಿನೇ ಇದು ಮಟ್ಟ ಬದುಕು ಬಾಳದ ಪೊರ್ಲುಡು ಅಂಕಲ ಆರೋಗ್ಯ ಪುರ ಸರಿ ಉಂಡು. ನನ್ನ ಆರೋಗ್ಯ ಹಾಳು ಮಲ್ಪದ ಆ ಗುರು ಪುರುಷ ಕಲೆ ಮಂಡೆ ಉಂಡಜ್ಜ. ಮುಲ್ಪ ಪರಿಸರ ಏತ್ ಎಲ್ಲುಂಡು ತೂತಾರಜ್ಜ. ಆ ಒಂದ್ ಸರಿ ಕಟ್ಟು ತಂಡಸುಂಡ ಮುಲ್ಪ ಎಂಕಲೆಗ್ ಉಂಡ ಪರ್ಪಿನ ನೀರತ್ತೆಜಿ. ಒಂಜಿ ಅದಕ್ಕೆ ಪಂಚಾಯತ್ ಮೆಂಬರ್ ಅದು ಪನ್ನಗ ಅವಲಕ ದಮ ದಕ್ಕ ಬರ್ದು ರಡ್ಡು ಉಗ್ಗೆಲಾಂಡ್ ಮೂಲು ಒಂಜಿ ಉಗ್ಗೆಲ್ ಹಾಳು ಮಲ್ತ್ ಪಾಡಿಯರು. ಅವ್ಳು ಕುಂಟರ್ದು ನಾವು ಒಂದು ಪೂರ ಸವಲತ್ತು ಮಾತಾಡಿ ಪೂರ ಕೊಂದು ಇಲ್ಲರ್ದಿಯರು. ಆ ಆಮೇಲೆ ಮಕ್ಕಳು ಮತ್ತು ಇಯರ್ ದಾದಾತು ಓಡೆ ಬೋತು ಒಂದುದು ತೂತಾರ. ಇತ್ತ ಇನಿಕ್ಕ ಯಾ ಗಲೇಜಿದ ಕಾಪುದ ಪೇಟೆದ ನೀರಿನ ಕಂತೆಗಲೆ ಮೂಲದ ಪೇಟೆ ಜಪುಡ ಬರ್ಚಿ. ಜನಕುಲ ಹಾಳು ಮಲ್ಪುಲ್ಲು ಆರೋಗ್ಯ ಪೂರ ಸಮಸ್ತ ಪೂರ ಸರಿಯಾದ ಜಂಕುಲು ಇಲ್ಲ. ನಾನು ವಾಗಲೆ ಜಿಲ್ಲ ಕಂತು ಕೊರ್ಪಿನ ಬಿಟ್ಟು.
ಅಭಿವೃದ್ಧಿ ಆವಡತ್ತಮ್ಮ, ಅಭಿವೃದ್ಧಿ ಅಭಿವೃದ್ಧಿ ಆವಡ.
ಆ ಪಂಡ ಅಭಿವೃದ್ಧಿ ಮಲ್ಪುನ ಸಮಸ್ತೆ ಉಂಡ ಎಂಕಲೆ ಸಹಾಯ ಮಲ್ಪುನ ಇಲ್ಲುಂಟೆಲ್ಲ ಬೋರಾದು ಮಾರ ಜರಿದು ಮಾರ್ ಜರಿದು ಕುಲ್ದುಡು ಅಂಚಿನ ಒಂದು ಯೋಜನೆ ಕಂತ ಪಾಡಿಯಾಡಿ ಎಂಕಲೆ ಇಲ್ಲ ಖುಷಿ. ಎಂಕಲ ಐಕ್ ಬೆಂಬಲ ಉಂಡು. ಇಂಚಿನ ಸಮಸ್ಯೆಗೆ ಎಂಕಲ ಧಿಕ್ಕಾರನೆ.
ಸರ್ಕಾರಿ ಜಾಗಡ್ ಮಲ್ತೊಂದುಲ್ಲೆರ್.
ಒಂದೊಂದು ಸರ್ಕಾರ ಯೋಜನೆ ಕನ್ಪೇರು ಆ ಕನ್ಪ ಎಡ್ಡೆತ್ತನ ಮಾತ್ರ ಎಂಕುಲು ಓಕೆ ಪನ್ಪ ಇಜಿಡವನ್ ಕೇನು ನೆಗ್ಗೆಂಕು.
ಸರ್ಕಾರಿ ಜಾಗಡ್ ಇತ್ತೆ ಇತ್ತೆ ಸರ್ಕಾರಿ ಜಾಗಡ್ ಆವೊಂದು ಪುನದೆ.
ಆ ಸರ್ಕಾರ ಜಾಗ ಉಂಡು ಅಂದು ಸರ್ಕಾರದಾಕುಲು ಒಂದು ಜಾರಿ ಮಲ್ಪನಾಗ ಎಂಕುಲು ಬಾಯಿ ಮುಚ್ಚಿ ಕುಲ್ಲಡ ಕುಲ್ಲಡ ಎಂಕಲ ಏರ್ ಲಕ್ಕವನ ಕುಲ್ಲೇರು ಮೂಲು ಬೂದಿಯಡ ಏರ್ ಲಜ್ಜರು ಗೌರ್ಮೆಂಟ್ ಮರ್ದು ಕೊರ್ಪು ನಂದು ಜಟಿ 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 ಗೇಟ್ ಹೊತ್ತು ಕಡ ಪುಡುವೇರು. ಆ ಗುಣ ಪತ್ತು ವರ್ಷ ಬೋಡು.
ಆಯ್ತಾ ಮಧ್ಯಾಹ್ನ ಮಕ್ಕಳ ನೀರ್ ಕನ್ಪಿನ ಬರ್ತೀವಿ ಅಂಕಲ್, ಎಡ್ಡೆ ನೀರು ಹಾಲು ಮಲ್ಪುಂಡು ನೋಡ್ತೀವಿ ಎಂಕಲ್. ಈ ಪರಿಸರದಲ್ಲಿ ತಾವರದ ಕೊರ ಕೊರತುನಗ ಪೂತುನಗ ಏತ್ ಅಂಕಲ್ ಸಂತೋಷ ಆಪುಂಡು ಗೊತ್ತುಂಟೆ. ಅವೇನು ಹಾಲು ಮಲ್ಪರೆ ಬರ್ತೀನ.
ನಾನು ಪನ್ಪಿನ ದಾದ ಪಂಡ, ಕೋಡೆ ಎಲ್ಲ ನಮ್ಮ ಮೀಟಿಂಗ್ ಮಲ್ತ ಮೀಟಿಂಗ್ ಮಲ್ತದ ನಮ್ಮ ಸಾರ್ವಜನಿಕ ಮೂಳೂರ್ದ ಜನ ನನ್ನೆಲ್ಲ ಒಟ್ಟಾದ್ ನಮ್ಗೆ ಒಂಜಿ ಇನ್ ಮಲ್ಪೊಡು ಪಂಡ ಪಂಡ ಈತ್ ಮೂಳೂರು ಪಂಡ ಒಂದೊಂಜಿ ಈತ್ ಪೊರ್ಲುದ ಪವಿತ್ರ ಜಾಗ. ಆ ಪವಿತ್ರ ಜಾಗನ ಹಾಳು ಮಲ್ಪರೆ ಪಂಡದು ಪೂರ ಬರೊಂದುಲ್ಲೇರು. ಅವು ದಾಯೆಗ್ ಅಂಚ ಮಲ್ಪುವೆರ್ ಪಂಡದು ಕೇನಂದೆ ಪತ್ತಂದೆ ಅವು ಕೇನ್ರೆ ಲಜ್ಜಿ ದಾಲ ಒಂಚ ಪಂತಿನ್ ಲಜ್ಜತ ಅಂಚ ಕುಡ ಬತ್ತದ ಮಲ್ಪರೆ ಬಲ್ಲಿ. ಈತ್ ಪೊರ್ಲುದ ಇಂಚಿಡು ನಾಗದೇವರು ಉಲ್ಲೇರು, ಇಂಚಿಡು ಕುಡೊಂಜಿ ನಾಗದೇವರು ಉಲ್ಲೇರು, ಗುತ್ತದ ಇಲ್ಲುಂಡು, ವೀರಭದ್ರ ದೇವರು ಉಲ್ಲೇರು. ಅವು ಈತ್ ಪಂಡ ಏನ್ ಪನ್ಯಕ ಪವಿತ್ರ ಜಾಗ ಉಂದು ನಿಜವಾದ ಅಂಡಲ. ಗುತ್ತದ ಜಾಗ ಪಂಡ ಬಿಕ್ಕಿರು ಗುತ್ತು ಪಂಡ ಒಂಜಿ ಬಾರಿ ಫೇಮಸ್ ಆದ ಜಾಗ. ಈ ಜಾಗನ ಗವರ್ಮೆಂಟ್ ಪನ್ಲೆ ದಾದ ಪನ್ಲೆ ಅಂಡ ಅವು ಬಿಕ್ಕಿರುತ್ತು ಕುಮ್ಕಿಂದದೇ ಅನಾದಿ ಕಾಲೊಡ್ದಿಂಚಿ ಬೈದಿನ ಜಾಗ. ತಾಲೂಕುಡ್ಲ ಅವೇ ಬಿಕ್ಕಿರುಗುತ್ತು ಕುಮ್ಕಿಂದದೇ ಬೈದಿನ, ಬ್ರಿಟಿಷ್ ಕಾಲೊಡ್ದಿಂಚಿ ಬೈದಿನ ಜಾಗ ಉಂದು. ಅವಿನ ಇತ್ತ ನಿಗುಲ್ ಮಾತ ಎಲೆಕ್ಷನ್ ಪುಂದ್ ಮಲ್ತದ, ಎಲೆಕ್ಷನ್ ಆದ ಓಟು ಗಸರಾದ್ ಮಾತ ಹಾಳು ಮಲ್ತೊಂದುಲ್ಲರು. ಓಟು ಗೆತೊಂದರು ಪುಂದ್ ಮಲ್ತಾರ, ಹಾಳು ಮಲ್ತೊಂದುಲ್ಲರು. ಎಡ್ಡೆ ಮಲ್ಪುನ ಬುಡುದು ಇತ್ತಿನ ಜಾಗನ. ಇಜ್ಜಿಂಡ ಒಂಜಿ ಪೊರ್ಲುದ ಗಾರ್ಡನ್ ಅಂಡಲ ಮಲ್ಪೊಲಿ ಅತ್ತ. ಒಂದು ಕಜವು ಮೂಲ ಪತ್ಕ ಅಂತ ಕಾಡ್ದು ಅಂಚ ಮಲ್ಪೊಂದು ಪಂಡಗ ಒಂಜಿ ಏತು ಪ್ರಾಬ್ಲಮ್ ಇಲ್ಲದ ಉಗ್ಗೇಲ್ ಪೂರ ಹಾಳಾಪುಂಡು, ಜಾಗುಲು ಹಾಳಾಪುಂಡು, ಜನಕುಲೆ ಕುಲ್ಲರೆ ಉಪ್ಪಂದು ಬರ್ಸೋಡು ನೀರ್ ದಿಂಜನಗ ದಾದ ಆಪುಂಡು ಪನ್ನರೆ ಸಾಧ್ಯ ಅಜ್ಜಿ. ಅವು ಸುತ್ತಮುತ್ತ ಎಲ್ಲು ಪೂರಾ ಇಲ್ಲದ ಮಧ್ಯೆ ಸುತ್ತಲ ಇಲ್ಲ ತಂದು ಸುತ್ತಮುತ್ತ ಎಲ್ಲು ಉಂಡು. ಅಂಚಾದು ಪನಗ ಎಂಕುಲು ಏತ್ ಹತ್ರಗ್ಲ ಏತು ಉನ್ನಾಂಡಲ ಎಂಕುಲು ಒಂದೇನು ಆಪಿ ಲೆಕ್ಕ ಎಂಕಲ್ ಎಡ್ದು ಸಾಧ್ಯ ಇಜ್ಜಿ. ಉಂದು ಮಲ್ಪರೆ ನಿಗಲೆ ಮಲ್ಪರೆನೆ ಬಲ್ಲಿ ಪಂಡದ ಎಂಕಲ್ಲ ಒಬ್ಜೆಕ್ಷನ್ ಉಂಡು ನೆಕ್.